ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಮಾರ್ಚ್ ತಿಂಗಳ ಬಗ್ಗೆ, ಫಾಲ್ಗುಣ ಮಾಸ, ಶಿಶಿರ ಋತು ಎರಡ್ ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಈ ಕೊನೆಯ ಹಿಂದೂ ಸಂಪ್ರದಾಯದ ಕೊನೆಯ ಫಾಲ್ಗುಣ ಮಾಸ ವರ್ಷ ತಿಂಗಳಲ್ಲಿ ನಾವು ಮಾರ್ಚ್ ಯಾವ ಥರ ಇರುತ್ತೆ, ಗ್ರಹಗಳ ಫಲಾಫಲಗಳು ಏನು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈಗ vrischika rashi ಬಗ್ಗೆ ತಿಳ್ಕೊಳ್ತಕ್ಕಂಥ ಸಮಯ. ವೃಶ್ಚಿಕ ರಾಶಿಯವರು ಸಾಹಸ ಪ್ರಿಯರು, ಪಟ್ಟಿಡಿದನ್ನ ಸಾಧನೆ ಮಾಡ್ತಕ್ಕಂಥ ಛಲ ಇರ್ತಕ್ಕಂಥವ್ರು. ನಿಮಗೆ ಗುರುಬಲ ತುಂಬಾ ಚೆನ್ನಾಗಿದೆ. ಗುರು ನಿಮ್ಮ ರಾಶಿ ಮೇಲೆ ಪೂರ್ಣವಾದ ದೃಷ್ಟಿ ಇದೆ. ಏಳನೇ ಮನೆಯಲ್ಲಿ ಗುರು ಇದ್ದಾರಂದ್ರೆ ಕುಟುಂಬ, ಸಂತೋಷ, ಸುಖ ಇವೆಲ್ಲವೂ ಕೂಡ ನಿಮಗೆ ಕೊಡ್ತಕ್ಕಂಥದ್ದು. ಲಾಭಸ್ಥಾನದಲ್ಲಿ ಕೇತು ಭಗವಾನ್, ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಕ್ಕಂಥದ್ದು. ಜ್ಞಾನಕಾರಕ ಕೇತು ನಿಮಗೆ ಲಾಭಸ್ಥಾನದಲ್ಲಿದ್ದಾರೆ. ವಿದ್ಯಾಕಾರಕ ಗುರು ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೆ ಕಾಲ ಆಯಿತು. ಮಾರ್ಚ್ ಇಪ್ಪತ್ತೊಂಬತ್ತು ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ ಶನಿ ಅರ್ಧಾಷ್ಟಮ ಶನಿಯನ್ನು ಕೊಡ್ತಾ ಇದ್ದಾರೆ ನಿಮಗೆ, ಕುಂಭರಾಶಿಯಲ್ಲಿದ್ದಾರೆ. ತದನಂತರ ಅದೇ ದಿನ ಮೀನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮೀನ್ ರಾಶಿಗೆ ಶನಿ ಪ್ರವೇಶ ಮಾಡಿರೋ ಆ ದಿನದಲ್ಲೇನೆ ಗ್ರಹಣ ಕೂಡ ನಡೆಯುತ್ತೆ. ಬೆಳಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಸೂರ್ಯಗ್ರಹಣ ಇದೆ. ಆದರೆ ಇಂಡಿಯಾದಲ್ಲಿ ಸೂರ್ಯಗ್ರಹಣ ಇಲ್ಲ, ಯಾರಿಗೂ ಆತಂಕ ಬೇಕಾಗಿಲ್ಲ. ಆದರೆ ಪಂಚಮ ಸ್ಥಾನದಲ್ಲಿ ಪಂಚಗ್ರಹ ಕೂಟಮಿ, ಜ್ಯೋತಿಷ್ ಶಾಸ್ತ್ರದಲ್ಲಿ ಪಂಚಮ ಸ್ಥಾನದಲ್ಲಿ ಅಥವಾ ಪಂಚಗ್ರಹ ಕೂಟಮಿ ಇದ್ರಿಂದ ಸನ್ಯಾಸ ಯೋಗ ಅಂತ ಕೂಡ ಕರೀತಾರೆ. ಆದರೆ ನಿಮ್ಗೇನು ಆ ಥರದ್ದು ಏನಿಲ್ಲ. ಯಾಕಂದ್ರೆ ಚಂದ್ರ ಇದೆ ಮೂರು ದಿವಸ ಮಾತ್ರನೇ ಮೀನ್ ರಾಶಿಯಲ್ಲಿ ಇರ್ತಾರೆ. ಆಮೇಲೆ ನಿಮ್ಗೆ ಆರನೇ ಮನೆಗೆ ಬರ್ತಾರೆ. ಆರನೇ ಮನೆಯಲ್ಲಿ ಚಂದ್ರ ಶುಭ ಫಲಗಳನ್ನು ಕೊಡ್ತಾರೆ. ಆಮೇಲೆ ತದಾದ ನಂತರ ಒಂದೊಂದು ಗ್ರಹ ಕೂಡ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮತ್ತೆ ಸೂರ್ಯ ಕೂಡ ಅಲ್ಲಿ ಬರ್ತಾರೆ ಆರನೇ ಮನೆಗೆ. ಅಲ್ಲಿವರೆಗೂ ಆ, ಐದನೇ ಮನೆಯಲ್ಲಿ ಪಂಚಗ್ರಹ ಕೂಟಮಿ ಇರುತ್ತೆ. ಪಂಚಗ್ರಹ ಕೂಟಮಿ, ಚತುರ್ಗ್ರಹ ಕೂಟಮಿ ಅಂತ ಯಾರು ಹೆದರ್ಕೊಳ್ಳೋದು ಬೇಕಾಗಿಲ್ಲ. ದೊಡ್ಡ ದೊಡ್ಡ ಹೋಮಗಳು, ಹವನಗಳು, ಭಯ ಯಾವುದು ಬೇಡ. ಕಲಿಯುಗದಲ್ಲಿ ಭಗವದ್ ದರ್ಶನ, ಭಗವತ್ ಜಪ, ಭಗವತ್ ಸ್ತೋತ್ರ, ಭಗವಂತನ ನಿರಂತರವಾಗಿ ಮನಸ್ಸಿನಲ್ಲಿ ಜಪ ಮಾಡ್ತಾ ಇರಬೇಕು. ಆವಾಗಲೇ ನಿಮಗೆ ಶುಭ ಫಲಗಳನ್ನು ಬರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ನಾವು ಏನಾದರೂ ಭಗವಂತನ ಸೇವೆ ಮಾಡುವಾಗ ದೋಷಗಳ ನಿವಾರಣೆ ಮಾಡಿಕೊಳ್ಳಬೇಕು ಅನ್ನುವಾಗ ಪ್ರತಿಯೊಂದು ಕಡೆಗೂ ಒಂದೊಂದು ಕಡೆ ನಿರ್ದಿಷ್ಟವಾದಂಥ ಒಂದು ಸ್ಥಳಗಳಿರುತ್ತೆ. ಈಗ ನಾವೇನೋ ಹರಕೆ ಮಾಡ್ಕೊಂಡಿರ್ತೀವಿ ವೆಂಕಟೇಶ್ವರ ಸ್ವಾಮಿಗೆ, ಆದ್ರೆ ಬೆಂಗಳೂರಲ್ಲಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿಯಲ್ಲಿ ನಾವು ತಲೆ ಕೂದಲನ್ನು ಕೊಡೋದಿಲ್ಲ, ತಿರುಪ್ತಿಗೆ ಹೋಗಿ ಕೊಡ್ತೀವಿ. ಯಾಕಂದ್ರೆ ಅಲ್ಲಿ ಸ್ಥಳ ಮಹಿಮೆ ಇರುತ್ತೆ. ಈಗ ಕೆಲವರು ಎರಡು ಮದುವೆ ಯೋಗ ಇದೆ ಅಂತೇಳಿ ಕದಲಿ ವಿವಾಹ, ಕುಂಭ ವಿವಾಹ, ಆರ್ಕ ವಿವಾಹ ಇಂಥ ಇತ್ಯಾದಿ ಇತ್ಯಾದಿಗಳನ್ನು ಮಾಡ್ತಾ ಇರ್ತಾರೆ. ನೀವು ಬ್ರಹ್ಮನ ಸಾನ್ನಿಧ್ಯದಲ್ಲಿ ಮಾಡಬೇಕು. ಇದು ಹೇಗೆ ಅಂದ್ರೆ, ಈಗ ನಾವು ಮ್ಯಾಥಮೆಟಿಕ್ಸ್ ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿದ್ರೆ ಮ್ಯಾಥಮೆಟಿಕ್ಸ್ ಟೀಚರ್ ಆಚೆ ನಿಲ್ಲಿಸ್ತಾರೆ. ಫಿಸಿಕ್ಸ್ ಟೀಚರ್ ಬಂದು ನೀವು ಒಳಗಡೆ ಹೋಗಿ ಕೂತ್ಕೊಳ್ಳ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಹೇಳ್ಬೇಕಾಗಿರೋರು ಮ್ಯಾಥಮೆಟಿಕ್ಸ್ ಟೀಚರೇ. ಅದಕ್ಕೆ ನಮ್ಮ ಹಣೆ ಬರ ಬರ್ದಿರ್ತಕ್ಕಂಥವ್ರು ವಿಧಾತ ಬ್ರಹ್ಮದೇವರು. ಅದನ್ನು ಸರಿಪಡಿಸ್ಕೊಳ್ಬೇಕಾದ್ರೆ ಬ್ರಹ್ಮನ ಸಾನ್ನಿಧ್ಯದಲ್ಲೇ ಈ ಕದಲಿ ವಿವಾಹ ಇಂಥದೆಲ್ಲ ನಡೀಬೇಕು. ತಮಿಳುನಾಡಲ್ಲಿ ನಮ್ಗೆ ಹತ್ರದಲ್ಲೇ ಇರ್ತಕ್ಕಂಥ ಕೊಡುಮುಡಿ ಅಂತಕ್ಕಂಥ ಊರಲ್ಲಿ ಬ್ರಹ್ಮದೇವರು ಕಾವೇರಿ ನದಿ ತೀರದಲ್ಲಿದ್ದಾರೆ. ಅಲ್ಲೋಗಿ ನೀವು ಈ ಕದಲಿ ವಿವಾಹ ಇಂಥದೆಲ್ಲ ಮಾಡಿದ್ರೆ ಪೂರ್ಣ ಫಲ ಸಿಕ್ಕತ್ತೆ. ಇಲ್ಲ ಅಂದ್ರೆ ನಮ್ಗೆ ಎಕ್ಸ್ಪೆಂಡಿಚರ್, ಅವ್ರಿಗೆ ಇನ್ಕಮ್, ಇದರಿಂದ ಯಾವ ಸುಖನೂ ಇರೋದಿಲ್ಲ. ನೀವು ಪಿತೃಕಾರ್ಯಗಳನ್ನು ಮಾಡಬೇಕಂದ್ರೆ ಗೋಕರ್ಣಕ್ಕೆ ಹೋಗಿ, ಅದು ಶೈವ ಕ್ಷೇತ್ರ, ಆತ್ಮಲಿಂಗ ನೆಲೆಸಿರ್ತಕ್ಕಂಥ ಕ್ಷೇತ್ರ. ಅಂತ ಕ್ಷೇತ್ರದಲ್ಲಿ ನೀವು ಮೋಕ್ಷನಾರಾಯಣ ಬಲಿ ಇತ್ಯಾದಿ ಪಿತೃಕಾರ್ಯಗಳನ್ನು ಮಾಡಿದರೆ, ಸ್ತ್ರೀ ಶಾಪ ನಿವಾರಣೆಗಳನ್ನು ಮಾಡಿದರೆ ನಿಮಗೆ ಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಸರ್ಪ ಸಂಸ್ಕಾರ ಮಾಡ್ತಕ್ಕಂಥವ್ರು ಕುಕ್ಕೆ ಸುಬ್ರಹ್ಮಣ್ಯ ಮಾಡಿ, ಇಲ್ಲ ನಾಸಿಕಲ್ಲಿ ಮಾಡಿ. ಇತರೆ ಸ್ಥಳಗಳಲ್ಲಿ ಆ ಸ್ಥಳ ಮಹಿಮೆ ಇರೋದಿಲ್ಲ. ಈ ಪುರಾಣ ದೇವಸ್ಥಾನಗಳಲ್ಲಿ, ಪುರಾಣ ಸ್ಥಳಗಳಲ್ಲಿ ಇರ್ತಕ್ಕಂಥ ಮಹಿಮೆ ಇತ್ತೀಚೆಗೆ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಇರೋದಿಲ್ಲ. ಅದರಿಂದ ಧ್ಯಾನ, ಜಪ, ತಪ ಮಾಡ್ತಕ್ಕಂಥವ್ರು ಪುರಾಣ ಶಿವಾಲಯಗಳಲ್ಲಿ ಹೋಗಿ ಜಪ ಮಾಡೋದ್ರಿಂದ ನಿಮಗೆ ವಿಶೇಷವಾದಂಥ ಒಂದು ಫಲಗಳು ಸಿಕ್ಕತ್ತೆ. ನಿಮ್ಮ ರಾಶಿಗೆ ಗುರು ಭಗವಾನರ ಪೂರ್ಣ ಅನುಗ್ರಹಣೆ ಇರೋದ್ರಿಂದ ನೀವೆಲ್ಲವನ್ನೂ ಸಾಧಿಸಬಲ್ರಿ. ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಕೂಡ ಹೋಗ್ಬಿಟ್ಟು ಬನ್ನಿ. ಹೊಸ ವರ್ಷ ಇದೆ, ಹೊಸ ಬಟ್ಟೆ ಧರಿಸಿ, ಯುಗಾದಿಯ ಒಬ್ಬಟ್ಟನ್ನು ತಿಂದು, ಬೇವು ಬೆಲ್ಲ ಸವಿತ, ಕಷ್ಟ ನಷ್ಟಗಳನ್ನು ಮರೆತು ಸುಖ ಸಂತೋಷಗಳನ್ನು ಅನುಭವಿಸ್ತಾ ಹೊಸ ವರ್ಷಕ್ಕೆ ನೀವು ಹೋಗಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಮುಖ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಬೇಕು. ಇದಕ್ಕೆ ಕುಜ ಅಧಿಪತಿ. ಕುಜ ಅಂದರೆ ಒಂಬತ್ತನೇ ಸಂಖ್ಯೆ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಕುಜನ ಅಧೀನದಲ್ಲಿ ಬರ್ತಾರೆ. ಈ ಕುಜನ ಸಂಖ್ಯೆಯಲ್ಲಿ ಹುಟ್ಟಿರೋರು ಅಪ್ಪಿತಪ್ಪಿ ಕೂಡ ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಗಳಲ್ಲಿ ಮದುವೆ ಮಾಡ್ಕೋಬಾರ್ದು. ಅದೇ ರೀತಿ ಎಂಟು, ಹದಿನೇಳು, ಇಪ್ಪತ್ತಾರನೇ ಸಂಖ್ಯೆಗಳಲ್ಲಿ ಮದುವೆ ಶುಭ ಕಾರ್ಯಗಳನ್ನು ಮಾಡಬಾರ್ದು. ನಿಮಗೆ ಮಿತ್ರ ಸಂಖ್ಯೆಗಳಾಗಿರ್ತಕ್ಕಂಥ ಒಂಬತ್ತು, ಒಂದು ಸೂರ್ಯ ಭಗವಾನ್ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು, ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತೆಂಟು ದಿನಗಳಲ್ಲಿ ನೀವು ಶುಭ ಕಾರ್ಯಗಳನ್ನು, ಮದುವೆ ಕಾರ್ಯಗಳನ್ನು ಮಾಡಿಕೊಂಡಿದ್ರೆ ನಿಮಗೆ ಜಯ ಸಿಕ್ಕತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನಿಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.